Hi friends, ನಾನಿವತ್ತು ಮಾಡ್ತಾ ಇರೋ ವಿಡಿಯೋ ಹಾಸನಾಂಬ ದೇವಸ್ಥಾನಕ್ಕೆ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ. ಸೊ ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಯಾವ ಥರ ಬುಕ್ ಮಾಡಬೇಕು, ಏನು, ಎಲ್ಲಿ ಹೋಗಬೇಕು ಅಂತ. ಸೊ ಇದು ತುಂಬ ಈಸಿ ಇದೆ ಮತ್ತು ತುಂಬಾ ಸಿಂಪಲ್ ಇದೆ. ನೀವು ವಾಟ್ಸಪ್ಪಲ್ಲೇ ಟಿಕೆಟ್ನ ಬುಕ್ ಮಾಡಿಕೊಂಡು ರಿಸರ್ವ್ ಮಾಡಿಕೊಂಡು ಆ ಟೈಮ್ ಆ ಡೇಟ್ಗೆ ಹೋಗ್ಬೋದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಡೀಟೇಲಾಗಿ ಸ್ಟೆಪ್ ಆನ್ ಸ್ಟೆಪ್ಪು ಯಾವ ಥರ ಬುಕ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಫಸ್ಟ್ ನೀವು ಗೂಗಲಲ್ಲಿ ಹಾಸನಾಂಬ ಟಿಕೆಟ್ ಬುಕ್ಕಿಂಗ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಲಿಂಕ್ ಮತ್ತು ಫೋನ್ ನಂಬರ್ ಸಿಗುತ್ತೆ. ಅದೆರಡೂ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಆ ವೆಬ್ಸೈಟ್ ಮತ್ತು ಫೋನ್ ನಂಬರ್ ಮೂಲಕ ನಾನು ಹೇಳೋ ಸ್ಟೆಪ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಹಾಸನಾಂಬ ಟಿಕೆಟ್ನ ಬುಕ್ ಮಾಡ್ಕೋಬೋದು. ಅಲ್ಲಿ ನಿಮಗೆ ಕೆಳಗಡೆ ವಾಟ್ಸಪ್ಸ್ ಒಂದು ಒಂದು ಸಿಂಬಲ್ ಸಿಗುತ್ತೆ. ಆ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿ ಅಂತ ಒಂದು ಆಪ್ಷನ್ ಕೇಳುತ್ತೆ. ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಆಮೇಲೆ ನೆಕ್ಸ್ಟು ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ನಿಮ್ಮ ವಾಟ್ಸಪ್ಪಲ್ಲಿ ಈ ಥರ ಬರುತ್ತೆ, welcome to ಸ್ವಾಗತ ಕರ್ನಾಟಕ ಸರ್ಕಾರ ಹಿಂದೂ ಧಾರ್ಮಿಕ ಅಂತ. ಅದಾದಮೇಲೆ ನಿಮಗೆ ಆಪ್ಷನ್ ಕೇಳುತ್ತೆ, ಕನ್ನಡದಲ್ಲ ಇಂಗ್ಲೀಷಲ್ಲ ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಂತ. ನೀವು ಅದನ್ನು ಚೂಸ್ ಮಾಡಬೇಕು. ಅದಾದಮೇಲೆ ನೀವು ಟೆಂಪಲ್ ವಿಸಿಟ್ ಮಾಡಬೇಕಾ ಏನು ಅಂತ ಕೇಳುತ್ತೆ. ಹೌದು, ಟೆಂಪಲ್ ವಿಸಿಟಲ್ಲಿ ನಿಮಗೆ ಇಲ್ಲಿ ಆಪ್ಷನ್ ತುಂಬಾ ಇರುತ್ತೆ. ಟಿಕೆಟ್ ಬುಕ್ ಮಾಡಿ, ಸರತಿ ಸಾಲು, ದೇವಾಲಯ ಸಮಯ, ಈ ಉಂಡಿ, ಈ ಥರ ಸೇವೆಗಳು, ಎಕ್ಸಿಟ್. ನಿಮಗೆ ಟಿಕೆಟ್ ಬುಕ್ ಮಾಡೋದ್ರಿಂದ ನಾವು ಟಿಕೆಟ್ ಬುಕ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಟಿಕೆಟ್ ಬುಕ್ ಆಪ್ಷನ್ ಆದಮೇಲೆ ನೀವು ಯಾವ ಟಿಕೆಟ್ ಸೆಲೆಕ್ಟ್ ಮಾಡ್ತೀರಾ ಅಂದರೆ ತೌಸಂಡ್ ರುಪೀಸ್ ಮತ್ತು ತ್ರೀ ಹಂಡ್ರೆಡ್ ರುಪೀಸ್ ಎರಡು ಟಿಕೆಟ್ ಇರುತ್ತೆ. ಅದರಲ್ಲಿ ನೀವು ಯಾವುದನ್ನು ಚೂಸ್ ಮಾಡ್ತೀರಾ ಸೊ ಆ ಟಿಕೆಟ್ನ ಹೇಳಿ. ನಾನು ಇವಾಗ ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಸೆಲೆಕ್ಟ್ ಮಾಡಿದ್ದೀನಿ.
ನಾವು ಅಮೌಂಟ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನಮಗೊಂದು
So three hundred ticket open ಆಯಿತು. ಇನ್ಫಾರ್ಮೇಷನ್ ಬರುತ್ತೆ, ಏನಂದರೆ ನಾವು ಫಾರ್ಮ್ನಲ್ಲಿ ಕೆಲವು ಮಾಹಿತಿಗಳನ್ನ ನೆಕ್ಸ್ಟು ನಾವು ಫಾರ್ಮ್ ಫಿಲ್ ಮಾಡಬೇಕಾಗಿರುತ್ತೆ. ಅದರಲ್ಲಿ ಏನೇನು ಮಾಡಬೇಕು ಮತ್ತು ಪೇಮೆಂಟ್ ಮಾಡುವಾಗ ಯಾವ ಥರ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಯಾವ ಥರ ಲಿಂಕ್ನ ಯೂಸ್ ಮಾಡ್ಕೋಬೇಕು, ಸೊ ಅದನ್ನೆಲ್ಲ ಇನ್ಫಾರ್ಮೇಷನ್ನು ಇಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಫಾರ್ಮ್ ಫಿಲ್ ಮಾಡೋದಕ್ಕೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ನೀವು ಯಾರ್ಯಾರು ಹೋಗ್ತಾ ಇದ್ದೀರೋ ಅದರಲ್ಲಿ ಫಸ್ಟ್ ಯಾರ್ದಾದ್ರು ಒಬ್ಬರು ಪರ್ಸನ್ದು ನೇಮ್ ಮೆನ್ಷನ್ ಮಾಡಿ ಮತ್ತು ಎಷ್ಟು ಜನ ಹೋಗ್ತೀರಾ ಅಂತ ಹೇಳಬೇಕು. ಮತ್ತು ಯಾರ್ದು ನೇಮ್ ಮೆನ್ಷನ್ ಮಾಡಿರ್ತೀರಲ್ಲ ಅವ್ರದ್ದು ಕಂಪಲ್ಸರಿ ಆಧಾರ್ ನಂಬರ್ ನೀವು ಹಾಕಲೇಬೇಕು. ಸೊ ಥ್ರೂ ನೀವು ಅವ್ರ ರಿಜಿಸ್ಟ್ರೇಷನ್ನಲ್ಲೇ ನೀವು ಅವ್ರ ಜೊತೆಗೆ ಹೋಗಬೇಕಾಗುತ್ತೆ. ಒಂದು ಆಧಾರ್ ನಂಬರ್ನ ಮೆನ್ಷನ್ ಮಾಡಿ ನಿಮಗೆ ತೋರಿಸ್ತೇನೆ, ಯಾಕೆಂದರೆ ನನಗೆ ನೆಕ್ಸ್ಟ್ ಲಿಂಕ್ ಬೇಕು ನಿಮಗೆ ಯಾವ ಥರ ಇರುತ್ತೆ ಅಂತ ತೋರಿಸೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಸುಮ್ಮನೆ ಒಂದು ಜಸ್ಟ್ ಒಂದು ಹಾಗೆ ಒಂದು double one double one double one ಅಂತ ಹಾಕಿ ನಿಮಗೆ ತೋರಿಸ್ದೆ. ನೆಕ್ಸ್ಟು ಫಾರ್ಮ್ ಫಿಲ್ ಮಾಡಿದ್ಮೇಲೆ ನೀವು ಡೇಟ್ ಬುಕ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಯಾವ ಡೇಟಲ್ಲಿ ಹೋಗ್ತಾ ಇದ್ದೀರೋ ಆ ಡೇಟ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ಡೇಟ್ ಸೆಲೆಕ್ಟ್ ಮಾಡಿದ್ಮೇಲೆ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ, ಈ ಥರ ಬುಕ್ಕಿಂಗ್ ಈ ಡೇಟಲ್ಲಿ ಆಗಿದೆ ಅಂತ ಒಂದು ನೆಕ್ಸ್ಟ್ ಮೆಸೇಜ್ ರಿಪ್ಲೈ ಬರುತ್ತೆ. ಸೊ ನೀವು ನೆಕ್ಸ್ಟು ಕನ್ಫರ್ಮ್ ಮಾಡಬೇಕು, ಅಂದರೆ ಈ ಮೇಲ್ಗಡೆ ಅವ್ರು ಏನೇನು ಕಂಡೀಷನ್ಸ್ ಹಾಕಿದ್ರಲ್ಲ ಇದನ್ನೆಲ್ಲದು ಫಾಲೋ ಮಾಡಿದ್ದೀರಲ್ವಾ ಅಂತ. ನೀವು ಹೌದು ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಲಿಂಕ್ ಓಪನ್ ಆಗುತ್ತೆ. ಸೊ ಈ ಪೇಮೆಂಟ್ ಲಿಂಕ್ ಮೂಲಕ ನೀವು ಪೇಮೆಂಟ್ನ ಮಾಡ್ಬೋದು.
ನೀವು ಪೇಮೆಂಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಪೇಮೆಂಟ್ ಆಪ್ಷನ್ ಓಪನ್ ಆಗುತ್ತೆ. ಸೊ ನೀವಿಲ್ಲಿ ಪ್ರೊಸೀಡ್ ಟು ಪೇ ಅಂತ ಕೊಟ್ಟರೆ ನೆಕ್ಸ್ಟ್ ಅದು ಪೇಮೆಂಟ್ ಪೇಜ್ಗೆ ಹೋಗುತ್ತೆ. ಒಂದು ಸಲ ಪೇಮೆಂಟ್ ಪೇಜ್ಗೆ ಬಂದರೆ ನೀವು ಇಲ್ಲಿ ಫೋನ್ ನಂಬರು ಮತ್ತು ಇಮೇಲ್ ಅಡ್ರೆಸ್ ಕೊಟ್ಟು ಕನ್ಫರ್ಮ್ ಮಾಡಿದ್ರೆ ಅದು ನಿಮಗೆ ಫೋನ್ಪೇಗೆ ಆ್ಯಕ್ಸೆಸ್ ತೊಗೊಳುತ್ತೆ. ನೀವು ಇಲ್ಲಿ ಪೇಮೆಂಟ್ ಮೋಡ್ನ ಸೆಲೆಕ್ಟ್ ಮಾಡಿ ಫೋನ್ಪೇನ, ಗೂಗಲ್ ಪೇನ, ಪೇ ಟಿ ಎಮ್, ಕ್ರೆಡಾ ಯಾವುದಂತ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಆ್ಯಂಡ್ ಪೇ ಅಂತ ಕೊಟ್ಟು ನೀವು ನಿಮ್ಮ ಪಾಸ್ವರ್ಡ್ ಹಾಕಿದ್ರೆ ನಿಮ್ಮದು ಪೇಮೆಂಟ್ ಸಕ್ಸಸ್ ಆಗಿ ನಿಮಗೊಂದು ಕ್ಯೂ ಆರ್ ಕೋಡ್ ಜನ್ರೇಟ್ ಆಗುತ್ತೆ. ಸೊ ಅದೇನಂದರೆ ಅದು ಟಿಕೆಟ್ ಬುಕ್ಕಿಂಗ್ ಕನ್ಫರ್ಮೇಷನ್. ನೀವು ಆ ಕ್ಯೂ ಆರ್ ಕೋಡ್ನ ಎಂಟ್ರಿ ಅಂದರೆ ದೇವಸ್ಥಾನ ದರ್ಶನಕ್ಕೆ ಟೈಮ್ಗೆ ಹೋಗ್ತಿರಲ್ಲ, ಅದೇ ನಿಮ್ಗದು ಟಿಕೆಟ್ ಕ್ಯೂ ಆರ್ ಕೋಡ್ ತೋರಿಸಿ ಅದ್ರ ಥ್ರೂನೇ ನೀವು ದರ್ಶನಕ್ಕೆ ಹೋಗಬೇಕಾಗುತ್ತೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much.